ನೋಡಿ, ನಾನು ಒಬ್ಬ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ನಂಬಿಕೆ ಇಟ್ಟಂಥವನು. ಹಾಗಾಗಿ ಪ್ರತಿ ವರ್ಷ ಅರ್ಥಾತ್ ಪ್ರತಿ ಚುನಾವಣೆಯಲ್ಲಿ ಮತ್ತು ನಮ್ಮ ವಿಧಾನಸಭೆ ಕಾರ್ಪೊರೇಷನ್ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳ ಜೊತೆಗೆ ನಾನು ಮಂದಿರಗಳಿಗೆ, ವಿವಿಧ ಮಂದಿರಗಳಿಗೆ ನಾನು ಭೇಟಿ ಕೊಡ್ತಾನೆ ಇರ್ತೇನೆ. ಯಾಕಂದ್ರೆ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಇದೆ. ಇದು ನನ್ನ ನಂಬಿಕೆ ಇದು. ಹಾಗಾಗಿ ನಾನು ಭೇಟಿ ಕೊಟ್ಟಿದ್ದೇನೆ. ಇದಕ್ಕೆ ಟೆಂಪಲ್ ರನ್ ಅಂತ ಅನ್ನೋದಿಲ್ಲ, ಇದಕ್ಕೆ ದೇವರ ದರ್ಶನ ಅಂತಾರೆ. ದೇವರ ದರ್ಶನ ಮಾಡಿ ಒಳ್ಳೆಯ ಕಾರ್ಯ ಶುರು ಮಾಡಿ. ಈಗ ನಿಮ್ಮ ಮನೆಯಲ್ಲಿ ನೀವು ಮದುವೆ ಮಾಡ್ತೀರಿ ಅಂತ ತಿಳ್ಕೊಂಡ್ರೆ ನಿಮ್ಮ ಮಗಳದ್ದು, ಆವಾಗ ನೀವು ದೇವತಾ ಕಾರ್ಯ ಮಾಡ್ತೀರಿಲ್ಲ. ಇದು ಒಂದು ಒಂದು ರೀತಿಯಲ್ಲಿ ದೇಶಕ್ಕೆ ಕಲ್ಯಾಣ ಕೆಲಸ ಇದು. Narendra Modi ನೇತೃತ್ವದಲ್ಲಿ ದೇಶದಲ್ಲಿ ಕಲ್ಯಾಣಕಾರಿಯಾದಂಥ ಕೆಲಸಗಳು ನಡೀತಾ ಇದೆ. ಅದು ಕಲ್ಯಾಣ ಕೆಲಸ ಇದು. ಈ ಕಲ್ಯಾಣ ಕೆಲಸದ ಹಿನ್ನೆಲೆಯಲ್ಲಿ ನಾನು ಇವತ್ತು ಮಂದಿರಗಳಿಗೆ, ಮಠಗಳಿಗೆ ಭೇಟಿ ಕೊಟ್ಟಿನಿ. ಈಗ ಕೊನೆಯದಾಗಿ ಪ್ರಸಿದ್ಧ ಸುಪ್ರಸಿದ್ಧ ಮುರುಘಾ ಮಠಕ್ಕೆ ಭೇಟಿ ಕೊಟ್ಟಿದ್ದೇನೆ. ಬೆಳಿಗ್ಗೆ ಮೂರು ಮೂರು ಸಾವಿರ ಮಠಕ್ಕೆ, ಸಿದ್ಧಾರೂಢ ಮಠಕ್ಕೆ, ಈಗ ನಮ್ಮ ಮುರುಘಾ ಮಠಕ್ಕೆ ಭೇಟಿ ಕೊಟ್ಟಿದ್ದೇನೆ. ಬೆಳಿಗ್ಗೆ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಮತ್ತು ಹನುಮಂತ ದೇವರ ದೇವಸ್ಥಾನ, ನಾಗಶೆಟ್ಟಿ ಕುಪ್ಪದ ಹನುಮಂತ ದೇವರ ದೇವಸ್ಥಾನ, ಭಾಳ ಪುರಾತನವಾದಂಥ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೇನೆ. ಇದು ಸಾಮಾನ್ಯವಾಗಿ ನಾನು ಭೇಟಿ ಕೊಡ್ತಾ ಇರ್ತೇನೆ. ಎರಡನೇದಾಗಿ, ಕ್ಷೇತ್ರದ ಲಕ್ಷಾಂತರ ಜನರ ಆಶೀರ್ವಾದ ಕಳೆದ ನಾಲ್ಕು ಬಾರಿಯಿಂದ ನನಗೆ ಸಿಕ್ಕಿದೆ. ಈ ಬಾರಿನೂ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಸಂಪೂರ್ಣ ನಂಬಿಕೆ ಇದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿತೈಷಿಗಳು, ಕಾರ್ಯಕರ್ತರು, Bharatiya Janata Party ಅಭಿಮಾನಿಗಳು ಮತ್ತು ಜನತಾ ಜನಾರ್ದನ ಎಲ್ಲರೂ ಒಟ್ಟಿಗೆ ಅಲ್ಲಿ ಬರ್ತಾ ಇದ್ದಾರೆ. ಅವರು ಬರೋದಕ್ಕಾಗಿ ಕಾಯ್ತಾ ಇದ್ದೇವೆ. ಅಲ್ಲಿಂದ ನಾವು ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಾವು ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೇವೆ. ಅವರ ಜೊತೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರು ಹಾಗೂ ಮಾಜಿ ಇನ್ನೊಬ್ಬ ಮುಖ್ಯಮಂತ್ರಿ ಆದಂಥ ಬಸವರಾಜ ಬೊಮ್ಮಾಯಿ ಅವ್ರದ್ದು ಇವತ್ತು ನಾಮಿನೇಷನ್ ಅವರು ಫಾರ್ಮಲ್ ಆಗಿ ಕೊಡ್ತಾ ಇದ್ದಾರೆ. ಎರಡು ಗಂಟೆ ಒಳಗೆ ಆದರೆ ಅವರು ರೀಚ್ ಆಗ್ತಾರೆ. ಆದರೆ ಅವರು ಖಂಡಿತವಾಗಿಯೂ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದು ನಾಮಿನೇಷನ್ ಇದೆ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದವರು, ನಮ್ಮ ಜಿಲ್ಲೆಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ, ಎಂ ಆರ್ ಪಾಟೀಲ್ರು, ಎಮ್ ಎಲ್ ಸಿಗಳಾದಂಥ ಪ್ರದೀಪ್ ಶೆಟ್ಟರು, ಸಂಕನೂರವರು, ಈ ಥರ ಅನೇಕರು ಭಾಗವಹಿಸ್ತಾ ಇದ್ದಾರೆ. ಸಿ ಟಿ ರವಿ ಅವರು, ನಮ್ಮ ಹಿಂದಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಿ ಟಿ ರವಿ ಅವರು, ಹೀಗೆ ಹಲವರು ಭಾಗವಹಿಸ್ತಾ ಇದ್ದಾರೆ. ಯಾರಾದರೂ ವಿಜಯ ಸಂಕೇಶ್ವರ್ ಅವರು, ಸನ್ಮಾನ್ಯ ವಿಜಯ ಸಂಕೇಶ್ವರ್ ಅವರು ಭಾಗವಹಿಸ್ತಾ ಇದ್ದಾರೆ. ಪ್ರಭಾಕರ್ ಕೋರೆ ಅವರು ಭಾಗವಹಿಸ್ತಾ ಇದ್ದಾರೆ. ಹೀಗೆ ಹಲವಾರು ಜನ ಭಾಗವಹಿಸ್ತಾ ಇದ್ದಾರೆ. ಆ ಕಾರಣದಿಂದ ಅವರೆಲ್ಲರ ಒಂದು ಸಹಕಾರ, ಸಹಯೋಗ, ಆಶೀರ್ವಾದ, ಜನತಾ ಜನಾರ್ದನನ ಆಶೀರ್ವಾದದಿಂದ Bharatiya Janata Party ಮತ್ತೊಮ್ಮೆ ಇಲ್ಲಿ ತನ್ನ ಪ್ರಭುತ್ವವನ್ನು ಅರ್ಥಾತ್ ವಿಜಯವನ್ನು ಸಾಧಿಸ್ತದೆ ಅನ್ನುವಂಥ ಮಾತನ್ನು.
ಸರ್.
ಹಿಂದಿನ ಎಲ್ಲ ರೆಕಾರ್ಡ್ಗಳನ್ನು ಮುರಿದು ನಾವು ಹೆಚ್ಚಿನ ಲೀಡ್ ಮಾಡ್ತೀವಿ.
ಅಲ್ಲ, ಈ ಇತ್ತೀಚಿನ ವರದಿ ಏನಲ್ಲಿ BJP Congress ಹೆಚ್ಚು ಸ್ಥಾನ ಗಳಿಸ್ತದೆ ಅನ್ನೋ ಒಂದು ಎಕ್ಸಿಟ್ ಪೋಲ್.
ಸರ್ ಈಗ ಡಿ ಕೆ ಸರ್ ಈಗ
ನೋಡಿ, exit poll ninety five percent exit ಪೋಲ್ದಲ್ಲಿ B J P ಹೆಚ್ಚು ಸ್ಥಾನ ಗಳಿಸ್ತದೆ ಅಂತ ಬಂದಿದೆ.
ಅಲ್ಲ, ಕರ್ನಾಟಕದ ವಿಚಾರ
ಕರ್ನಾಟಕದಲ್ಲಿ ಹೇಳೋದು ನಾವು. ನೀವು ಟೈಮ್ಸ್ ನಾವು ನೋಡ್ರಿ, ಇಂಡಿಯಾ ಟಿ ವಿ ನೋಡ್ರಿ, ಸುವರ್ಣ ಟಿ ವಿ ನೋಡ್ರಿ, ಟಿ ವಿ ನೈನ್ ನೋಡ್ರಿ. ಟಿ ವಿ ನೈನ್ದವ್ರು ಇಲ್ಲೇ ಇರ್ಬೇಕಲ್ಲ, ಟಿ ವಿ ನೈನ್ ನೋಡ್ರಿ, ಈ ಎಲ್ಲ ಇದರಲ್ಲಿಯೂ ಬಂದಿದೆ. ಒಂದು ಸರ್ವೇದಲ್ಲಿ ಇತ್ತೀಚೆಗೆ Congress ಜಾಸ್ತಿ ಬಂದಿದೆ ಅಂತ ಹೇಳಿದ್ದಾರೆ. ಬಹುತೇಕ ಅದು Congress ಸರ್ವೆನ ಏನೋ ನನಗೆ ಗೊತ್ತಿಲ್ಲ, ಯಾವ ಚಾನೆಲ್ ಅಂತ ನನಗೆ ಗೊತ್ತಿಲ್ಲ, ಯಾವ ಚಾನೆಲ್ ಮೇಲೆ ಆರೋಪ ಮಾಡ್ತಾ ಇಲ್ಲ. ಒಂದು ಸರ್ವೆಯಲ್ಲಿ ಬಂದಿದೆ. ಬೇರೆ ಬೇರೆ ಸರ್ವೆಗಳಿಗೂ ನಾನು ಏನು ಇಂಡಿಪೆಂಡೆಂಟ್ ಆಗಿ ಅವರು ಮಾಡ್ತಾ ಇದ್ದಾರೆ ಅವ್ರಿಗೂ ಮಾತಾಡಿದ್ದೇನೆ. Bharatiya Janata Party ಅತ್ಯಂತ ಕನಿಷ್ಠ ಅಂದರೂ ಇಪ್ಪತ್ತೈದು ಸ್ಥಾನಗಳನ್ನು ನಾವು ಗೆಲ್ತೀವಿ.
ಸರ್. ಈಗ
ಸರ್ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ದಾರೆ ಸರ್ ಒಕ್ಕಲಿಗರ ಸಭೆಯಲ್ಲಿ, ಇದು ಐದು ವರ್ಷ ಸರ್ಕಾರ ಅಲ್ಲ ಹತ್ತು ವರ್ಷ ಸರ್ಕಾರ, ಅಂದ್ರೆ ಅವರು ಸಿ ಎಂ ಆಗೋ ಒಂದು ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ಸರ್.
ಅಲ್ಲ, ಅವರು ಹೋಸರ್ತೇನೋ ಹಂಗೆ ವ್ಯಕ್ತಪಡಿಸಿದ್ರು Siddaramaiah ನವರು. ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಏನೋ ಅವ್ರದ್ದು ಇತ್ತು, ಅವತ್ತು ಹಿಂಗೆ ವ್ಯಕ್ತಪಡಿಸಿದ್ರು. ನಾನು ಹೇಳೋದು, ಈ ಚುನಾವಣೆ ಆದ ನಂತರ, ಈ ಚುನಾವಣೆಯ ನಂತರ ಇದು ಐದು ವರ್ಷದ್ದು ಎರಡೂವರೆ ವರ್ಷದ್ದು ಸರ್ಕಾರ ಅಂತ ತೀರ್ಮಾನ ಆಗಿದೆ.
ಅಲ್ಲ, ಈಗ Siddaramaiah ಅವರು ಒಂದೇನಂದ್ರೆ ಒಂದ್ ವೇಳೆ ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತೋ ಅದಕ್ಕೆ ಬದ್ಧ ಅನ್ನೋ ಒಂದು ಮಾತನ್ನ, ಅಂದ್ರೆ ಇಷ್ಟು ದಿನ ನಾನೇ ಐದು ವರ್ಷ ಅಂತ ಹೇಳ್ತಿದ್ರು, ಈಗ ಏನಂದ್ರೆ ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತದ ಅದಕ್ಕೆ ನಾನು
ಅಂದ್ರೆ ಹೈಕಮಾಂಡ್ ಇಂಡಿಕೇಶನ್ ಕೊಟ್ಟದ್ದು ಅವರಿಗೆ, ಒಂದು ವರ್ಷ ನಿಮ್ಗೆ ಹೇಳಿದ್ವಿ, ಲೋಕಸಭಾ ಚುನಾವಣೆ ಆದ ನಂತರ ಕೊಟ್ಟಿರಬಹುದು. ಆದ್ದರಿಂದ ಅವ್ರು ಹಂಗೆ ಮಾತಾಡ್ತಾ ಇದ್ದಾರೆ.
ಅಲ್ಲ. ಮತ್ತೊಂದ್ ಕಡೆ ನೀವು ಅಂದ್ರೆ ಲೋಕಸಭೆ ಮುಗಿದ ಕೂಡಲೇ ಏನು ಸ್ವಲ್ಪ
ಅವರ ಆಂತರಿಕ ಕಚ್ಚಾಟದಿಂದ ಸಮಸ್ಯೆಗಳಿದಾವೆ ಅಂತ ನಮಗಿರೋ ಮಾಹಿತಿ, ಬೇರೆ ಇನ್ನೇನು ಕಾರಣ ಇಲ್ಲ.
ಅಲ್ಲ ಈಗಲೂ
ಸಾಕಷ್ಟು ಆಂತರಿಕ ಕಚ್ಚಾಟ ಅವ. ಇಲ್ಲ ಡಿ ಕೆ ಶಿವಕುಮಾರ್ ಅವರು ಇವರು ಹಿಂಗ್ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು?
ಓಕೆ.